ಸಿಂಧನೂರು ತಾಲೂಕಿನ ದಿದಗಿ ಗ್ರಾಮದ ಉಟಕನೂರು ಪರಮ ಪೂಜ್ಯ ಪರಮ ತಪಸ್ವಿ ಮೌನಯೋಗಿ ಶ್ರೀ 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 ಬಸವಲಿಂಗ ದೇಶಿಕೇಂದ್ರ ಶಿವಯೋಗಿಗಳ 39ನೇ ಜಾತ್ರಾ ಮಹೋತ್ಸವ ಅಂಗವಾಗಿ ಶ್ರೀ ಬಸವಲಿಂಗ ಶಿವಯೋಗಿಗಳವರ ಮೂರ್ತಿಗೆ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ವಿಶೇಷ ಪೂಜೆ ನಡೆಯಿತು. ನಂತರ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಿಂದ ಬಸವಲಿಂಗ ದೇವಸ್ಥಾನದವರೆಗೆ ಕಳಸ ಹಾಗೂ ಶ್ರೀ ಬಸವಲಿಂಗ ತಾತನ ಮೂರ್ತಿ ರಾಜ ಬೀದಿಯಲ್ಲಿ ಕಳಸ ಕನ್ನಡಿಯೊಂದಿಗೆ ಮೆರವಣಿಗೆ ನಡೆಯಿತು. ಮಧ್ಯಾಹ್ನ ಸರಿಯಾಗಿ 12:21ಕ್ಕೆ ಅಭಿಜಿತ್ ಲಗ್ನದ ಶುಭ ಮುಹೂರ್ತದಲ್ಲಿ 13 ಜೋಡಿಗಳ ಸಾಮೂಹಿಕ ವಿವಾಹಗಳ ಕಾರ್ಯಕ್ರಮ ಜರುಗಿತು. ನಂತರ 13 ಜೋಡಿ ವಧುವರರನ್ನು ಉದ್ದೇಶಿಸಿ ಮಾತನಾಡಿ, ಹಸಿಮಣೆ ಏರುತ್ತಿರುವ ದಂಪತಿಗಳು ಚಿಕ್ಕ ಮತ್ತು ಚೊಕ್ಕ ಸಂಸಾರದ ಮೂಲಕ ಉತ್ತಮ ದಂಪತಿಗಳಾಗಿ ಬದುಕಿ ಬಾಳಬೇಕು ಎಂದು ಪರಮ ಪೂಜ್ಯ ಶ್ರೀ ಮರಿ ಬಸವರಾಜ ದೇಸಿಕೇಂದ್ರ ಮಹಾಸ್ವಾಮಿಗಳು ಸುಕ್ಷೇತ್ರ ಉಟಕನೂರು ಇವರು ನವದಂಪತಿಗಳಿಗೆ ಆಶೀರ್ವಚನವನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ನಾಡಿನ ಹರ ಗುರು ಚರಮೂರ್ತಿಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು, ಊರಿನ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Mahantesh Didgi, NKS TV4 Manvi.
ಈಶ್ವರರನ್ನ ಪರಮ ಪೂಜ್ಯ ಮರಿಬಸವಲಿಂಗ ದೇಶಿಕೇಂದ್ರ ಶಿವಯೋಗಿಗಳನ್ನ ತನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಳ್ಳುತ್ತಾ, ಈ ಒಂದು ಪರಮ ಪೂಜ್ಯರು ಸ್ಥಾಪನೆ ಮಾಡಿರುವಂತಹ ದಿದ್ಗಿ ಗ್ರಾಮದಲ್ಲಿ ಸ್ಥಾಪನೆಯಾಗಿರುವಂತಹ ಕಟ್ಟೆ ಬಸವೇಶ್ವರರಿಗೆ ಅನಂತ ಶರಣುಗಳನ್ನು ಸಮರ್ಪಣೆ ಮಾಡಿ, ಕಟ್ಟೆ ಬಸವೇಶ್ವರರ 39ನೇ ಜಾತ್ರಾ ಮಹೋತ್ಸವ ಪೂಜ್ಯ ಮರಿಬಸವಲಿಂಗ ದೇಶಿಕೇಂದ್ರ ಶಿವಯೋಗಿಗಳವರ ಜೀವನ ಲೀಲಾಮೃತದ 11 ದಿನಗಳ ಪರ್ಯಂತರವಾಗಿ ಸಾಗಿ ಬಂದು ಇಂದಿನ ದಿನ ಮಂಗಲಗೊಳ್ತಾ ಇದೆ. ಹಾಗೆ ಈ ಒಂದು ಸಾಮೂಹಿಕ ವಿವಾಹವೂ ಕೂಡ ಈಗಾಗಲೇ ನೆರವೇರಿದೆ. ಈ ಒಂದು ಇಲ್ಲಿಯವರೆಗೆ ಧರ್ಮದ ವೇದಿಕೆಯಲ್ಲಿ ಸಾಮೂಹಿಕ ವಿವಾಹ ಆಗಿರುವಂಥ ದಂಪತಿಗಳನ್ನ ಕುರಿತು ತಮ್ಮೆಲ್ಲರಿಗೆ ಒಂದು ವಿಚಾರವನ್ನ ತಿಳಿಸಿರುವಂತಹ ಇದೇ ಗ್ರಾಮದ ಹಿರಿಯರು ಆಗಿರುವಂತಹ ಶ್ರೀ ರಮೇಶಪ್ಪ ಸೌಕಾರ್ ಅವರೇ, ಹಾಗೂ ಇಲ್ಲಿಯವರೆಗೆ ಆಸ್ಕಲಿತವಾಗಿ ನೂತನ ವಧುವರರಿಗೆ ಜೀವನದಲ್ಲಿ ಹೇಗೆ ನಡ್ಕೊಳ್ಳಬೇಕು ಅನ್ನುವಂಥ ಮಾತನ್ನ ಅತ್ಯಂತ ಬಹಳಷ್ಟು ನಿಮ್ಮೆಲ್ಲರಿಗೆ ಮನಮುಟ್ಟುವ ಹಾಗೆ ಆಶೀರ್ವಚನವನ್ನ ನೀಡಿರುವಂತಹ ಸಿದ್ದೇಶ್ವರ ಶಾಸ್ತ್ರಿಗಳನ್ನ ಮೊದಲುಗೊಂಡು ಕಲಾ ಬಳಗವೇ, ನೂತನ ವಧುವರರೇ, ಸಮಸ್ತ ಸದ್ಭಕ್ತರೇ, ತಾಯಂದ್ರೆ, ಪತ್ರಿಕಾ ವರದಿಗಾರರೇ ಹಾಗೂ ಆರಕ್ಷಕ ಸಿಬ್ಬಂದಿ ವರ್ಗದವರೇ, 39ನೇ ಜಾತ್ರಾ ಮಹೋತ್ಸವ ಬಹಳಷ್ಟು ವಿಶೇಷವಾಗಿರುವಂತಹ ಇಂದಿನ ದಿನ ಸಾಮೂಹಿಕ ವಿವಾಹಗಳು ನೆರವೇರಿದ್ದಾವೆ. 13 ಸಾಮೂಹಿಕ ವಿವಾಹಗಳನ್ನು ಕೂಡ ಇಂದಿನ ದಿನ ಆಗಿದ್ದಾವೆ. ಈಗಾಗಲೇ ಹಿರಿಯರಾಗಿರುವಂತಹ ರಮೇಶ ಸೌಕಾರ್ ಅವರು ತಮ್ಮ ಒಂದು ಹಿತವಚನದಲ್ಲಿ ನೂತನ ವಧುವರರಿಗೆ ಸಾವಧಾನದಿಂದ ಸಂಸಾರವನ್ನು ನಡೆಸಬೇಕು, ಹಾಗೆ ಸಾಮೂಹಿಕ ವಿವಾಹದಲ್ಲಿ ಆಗಿರುವಂಥ ನೀವು ಮತ್ತೆ ಮರುದಿನ ವಾರನೀರು ಎನ್ನುವಂಥ ಕಾರ್ಯಕ್ರಮದಲ್ಲಿ ದುಂದು ವೆಚ್ಚಕ್ಕೆ ಮಾಡಿಕೊಳ್ಳದೆ ಜೀವನ ಹಸನ ಮಾಡಿಕೊಳ್ಳಬೇಕಂತ ಹೇಳಿದರು. ಹಾಗೆ ಸಿದ್ದೇಶ್ವರ ಶಾಸ್ತ್ರಿಗಳವರು ನೂತನ ವಧುವರರಿಗೆ ಈ ಸಾಮೂಹಿಕ ವಿವಾಹ ಏಕೆ ಮಾಡಬೇಕು?